ಜೊತೆಗೆ ನಮ್ಮ ಚಂದ್ರು ಅವರೇ, ಕೋಟ್ಯಾಳ್ ಅವರೇ, ಹಾಗೆಯೇ ಇವತ್ತಿನ ಕಾರ್ಯಕ್ರಮಕ್ಕೆ ತಮ್ಮ ಮಕ್ಕಳ ಒಂದು ಸಾಧನೆಯನ್ನು ಕಣ್ತುಂಬಿಕೊಳ್ಳಿಕ್ಕೆ ಆಗಮಿಸಿರ್ತಕ್ಕಂತಹ ಪಾಲಕರೇ, ಹಾಗೆಯೇ ನನ್ನ ಮಾಧ್ಯಮದ ಸ್ನೇಹಿತರೇ, ಆತ್ಮೀಯ ಮಿತ್ರರೇ ಹಾಗೂ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮಗೆಲ್ಲ ಗೊತ್ತಿರಲಿ, ಈ ಪವಿತ್ರ ಭಾರತ ದೇಶದಲ್ಲಿ ಭಾಳಷ್ಟು ಕ್ರೀಡೆಗಳು ಮೊದಲಿನಿಂದನೂ ಇದೆ. ಮೊದಲು ರಾಜಾಶ್ರಯವನ್ನು ನೀಡ್ಕೊಂಡು ಈ ಕ್ರೀಡಾಪಟುಗಳೆಲ್ಲ ನಡೀತಾ ಇದ್ದು, ಯಾವುದೋ ಒಂದು ಜಾತ್ರೆನೋ ಉತ್ಸವನೋ ಇನ್ನೊಂದು ಮತ್ತೊಂದರಲ್ಲಿ ಹಿಂದೆ ಎಲ್ಲ ನಮ್ಮ ರಾಜರು ಏನು ಮಾಡ್ತಾಯಿದ್ರು, ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡ್ತಾಯಿದ್ರು. ಅದರ ಮುಂದುವರೆದ ಭಾಗವಾಗಿ ಸರ್ಕಾರ ಈ ಕೆಲಸವನ್ನು ಮಾಡೋಕ್ಕಿಂತ ಮುಂಚೆ ಇಂಥ ಅಸೋಸಿಯೇಷನ್ಗಳು ಮನಸ್ಸಿನ ಮೇಲೆ ತಗೊಂಡು ಭಾಳಷ್ಟು ಕ್ರೀಡಾಪಟುಗಳನ್ನು ಏನು ಹುಟ್ಟು ಹಾಕಿದ್ದಾರೆ. ಮೊಟ್ಟ ಮೊದಲನೇದಾಗಿ ಆ ಎಲ್ಲ ಕ್ರೀಡೆಗಳಿಗೆ ಸಂಬಂಧಿಸಿರ್ತಕ್ಕಂಥ ಅಸೋಸಿಯೇಷನ್ನ ಗೌರವಾನ್ವಿತ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ನಾನು ಕ್ರೀಡಾ ಇಲಾಖೆ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನೂ ಬೇರೆ ಬೇರೆ ರಾಷ್ಟ್ರಗಳಿಗೆ ನಾವು ಕಂಪೇರ್ ಮಾಡಿದಾಗ ನಮ್ಮಲ್ಲಿ ಕ್ರೀಡೆಗೆ ಇನ್ನೂ ಅಷ್ಟು ಪೂರಕವಾಗಿರ್ತಕ್ಕಂಥ ವಾತಾವರಣ ಇನ್ನೂ ಆಗಿಲ್ಲ, ಆಗಬೇಕಾಗಿರೋದು ಇನ್ನೂ ಭಾಳಷ್ಟಿದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇದಕ್ಕೆ ಪ್ರೋತ್ಸಾಹ ನೀಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಖೇಲೋ ಇಂಡಿಯಾ ಅಂತಕ್ಕಂಥ ಕಾನ್ಸೆಪ್ಟ್ ಮೂಲಕ ಭಾಳಷ್ಟು ಕ್ರೀಡಾ ಸಮುಚ್ಚಯಗಳನ್ನು ನಿರ್ಮಾಣ ಮಾಡೋದ್ರ ಮೂಲಕ ಕ್ರೀಡಾಪಟುಗಳ ಕೊರಳ ಧ್ವನಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಆಗಿರ್ಬೋದು, ಮತ್ತು ಭಾಳಷ್ಟು ಜನ ಪಾಲಕರ ಮೆಂಟ್ಯಾಲಿಟಿ ನಮ್ಮದೆಲ್ಲ ನನ್ನನ್ನು ಒಳಗೊಂಡಂತೆ ಏನಿದೆ ಅಂದರೆ, ನಮ್ಮ ಮಕ್ಕಳು ಬರೀ ಮಾರ್ಕ್ಸ್ ತೊಗೋಬೇಕು ಅನ್ನೋ ಮಷಿನ್, ಮಾರ್ಕ್ಸ್ ತೆಗೆಯೋ ಮಷಿನ್ಗಳಾಗಕ್ಕೆ ನಾವು ಇಷ್ಟಪಡ್ತೀವಿ ಪ್ರತಿಯೊಬ್ಬ ಪಾಲಕರು. ನನ್ನ ಮಗ ಒಬ್ಬ ಒಳ್ಳೆಯ ಕ್ರೀಡಾಪಟು ಆಗಲಿ, ಒಳ್ಳೆಯ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಲಿ ಅಂತಕ್ಕಂಥ ಕಾನ್ಸೆಪ್ಟ್ ಇವತ್ತಿನ ಈ ಕಾಲಘಟ್ಟದಲ್ಲಿ ಕಡಿಮೆ ಆಗಿದೆ. ಆದಾಗ್ಯೂ ಕೂಡ ಭಾಳಷ್ಟು ಕೆಲವೇ ಕೆಲವು ಪಾಲಕರು ನಮ್ಮ ಮಕ್ಕಳು ಅವರಲ್ಲಿ ಪ್ರತಿಭೆಯನ್ನು ಗುರುತಿಸಿ ಅದಕ್ಕೆ ನೀರೆರೆದು ಇವತ್ತಿನ ದಿವಸ ಪೋಷಣೆ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಮಕ್ಕಳು ಈ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಆಗಿದೆ. ಆ ಕಾರಣಕ್ಕಾಗಿ ಆ ತಂದೆ ತಾಯಿಗಳಿಗೂ ಕೂಡ ನಾನು ಕ್ರೀಡಾ ಇಲಾಖೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗ ನಮ್ಮಲ್ಲಿ ಆಸಕ್ತಿನೇ ಕಡಿಮೆ ಆಗಿಬಿಟ್ಟಿದೆ ಪ್ರತಿಯೊಂದು ಫೀಲ್ಡ್ ಒಳಗೆ. ಏನಾರ ಸಿಗ್ತದಂದ್ರೆ ಅಷ್ಟೇ ನಾವು ಮಾಡ್ತೀವಿ. ಅದನ್ನು ಮನಗಂಡೇ ಸರ್ಕಾರ ಏನು ಮಾಡಿದೆ, ಕ್ರೀಡಾ ಇಲಾಖೆಯೊಳಗೆ ಯಾರಾದರೂ ಅಚೀವ್ಮೆಂಟ್ ಮಾಡಿದರೆ ರಾಷ್ಟ್ರ ಮಟ್ಟದಲ್ಲಿ ಅವರಿಗೆ 2% ನೌಕರಿ ಒಳಗೆ ಒಂದು ಅವಕಾಶವನ್ನು ಕೊಡಬೇಕು ಅಂತಂದರೆ ಸುತ್ತೋಲೆಯನ್ನು ಪಾಸ್ ಮಾಡ್ತಾ ಇದೆ. ಅಟ್ಲೀಸ್ಟ್ ಅದನ್ನು ನೋಡ್ರೆ ಪಾಲಕರು ತಮ್ಮ ಮಕ್ಕಳಿಗೆ ಕ್ರೀಡಾ ಕಡೆ ಒಲವನ್ನು ತೋರಿಸಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಅದು ಆದರೆ ಇನ್ನೂ ಭಾಳಷ್ಟು ಪೂರಕ ವಾತಾವರಣ ಆಗ್ತದೆ. ಶಂಕರ್ ಅವರೇ, ನಾನು ಅಸೋಸಿಯೇಷನ್ನ ಗೌರವಾನ್ವಿತ ಎಲ್ಲ ಪದಾಧಿಕಾರಿಗಳಲ್ಲಿ ವಿನಂತಿಯನ್ನು ಮಾಡ್ತೇನೆ, ದಯವಿಟ್ಟು ವೇದಿಕೆಯಲ್ಲಿರೋರ್ಗೆ ಒಂದು ಗುಲಾಬಿ ಕೊಟ್ಬಿಡ್ರಿ. ನಾನು ಪದೇ ಪದೇ ಹೇಳ್ತೇನೆ, ಈ ಶಾಲು ಹಾರು ಯಾಕ್ರೆ ಸುಮ್ಮನೆ ವೇಸ್ಟ್ ಮಾಡ್ತೀವಿ? ಅದ್ರ ಬದಲಿ ಒಂದು ನ್ಯಾಪ್ಕಿನ್ ಕೊಟ್ಬಿಟ್ರೆ ಹುಡುಗರಿಗೆ ಯಾವಾಗಾರ ಒರೆಸ್ಕೊಳಕಾರ ಯೂಸ್ ಆಕೈತೆ. ಸುಮ್ಮನೆ ನಾವು ಏನು ಮಾಡ್ತೀವಿ ಸರ್ ಅದನ್ನು ತೊಗೊಂಡು? ದಯವಿಟ್ಟು ಎಲ್ಲ ಅಸೋಸಿಯೇಷನ್ನ ಬಂದು ನಾನು ಇದೊಂದು ಶಿಸ್ತನ್ನು ಬೆಳೆಸ್ಕೊಂಡು.
ಅವಶ್ಯಕತೆ ಇಲ್ಲ ರೀ ನಮ್ಗೆ, ಅದ್ರದ್ದು ಏನೂ ಬೇಕಾಗಿಲ್ಲ ನಮಗೆ. ಇಲ್ಲಿ ನಾವು ನೀವು ಇದನ್ನ ಖರ್ಚು ಮಾಡೋ ಬದಲು ಆ ಮಕ್ಕಳಿಗೆ ಒಂದೊಂದು ನ್ಯಾಪ್ಕಿನ್ ಕೊಡ್ರಿ. ಅಟ್ಲೀಸ್ಟ್ ಆಡಾಗ ಅವ್ರಿಗೆ ಬೆವರು ಬಂದ್ರೆ ಒರೆಸ್ಕೊಂತಾರೆ ಅವ್ರು. ನಾವೇನು ಮಾಡೋರು ಅದೇ ಅವ್ರನ್ನ ತೊಗೊಂಡು. ದಯವಿಟ್ಟು ಈ ಕಕ್ಕುಲತೆಯನ್ನು ನಮ್ಗೆ ಯಾರಿಗೂ ಏನೋ ಪ್ರತಿಷ್ಠೆ ಬೇಕಾಗಿಲ್ಲ. ಇಲ್ಲಿ ಬಂದವ್ರಿಗೆ ಏನಾರ ಆಗಬೇಕು ಅನ್ನೋರು ಅಲ್ಲಿ ಆ ಮಕ್ಕಳ ಶ್ರೇಯೋಭಿವೃದ್ಧಿಯನ್ನು ಬಯಸ್ತಕ್ಕಂಥ ಇವರೆಲ್ಲ ಏನು ಬಂದಿದಾರಲ್ಲ, ನಾವು ನಿಜಕ್ಕೂ ಅವ್ರಿಗೆ ಗೌರವಿಸ್ಬೇಕಂದ್ರೆ ಅದನ್ನು ನಮ್ಗೊಂದು ಗುಲಾಬಿ ಕೊಡ್ರಿ, ಇಲ್ಲ ಅದನ್ನು ಬಿಟ್ಟು ಬಿಡ್ರಿ, ಆ ಮಕ್ಕಳಿಗೆ ಖರ್ಚು ಮಾಡಿ. ಸುಮ್ಮನೆ ಇದು ನಮಗೆ ತಗೊಂಡು ಏನು ಆಗೋದಿಲ್ಲ, ಹೋಗೋದಿಲ್ಲ ಅದು. ದಯವಿಟ್ಟು ಮುಂಬರುವ ದಿನಗಳಲ್ಲಿ ಕ್ರೀಡೆಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮ ಆಗಲಿ ಇದನ್ನೆಲ್ಲ ಬಂದ್ ಮಾಡಿಬಿಡಿ. ಅದ್ರ ಬದಲು ನ್ಯಾಪ್ಕಿನ್ ತಂದು ಕೊಡ್ರಿ. ಅವ್ರಿಗೆ ಯಾರೋ ನೀ ಪ್ಯಾಡ್ ಬೇಕಾಗಿರ್ತೈತೆ ಅಂತ ಒಂದು ಡಜನ್ ತಂದು ಬಿಡ್ರಿ, ಅವನ್ನ ಕೊಟ್ಬಿಡ್ರಿ. ಆ ಗೆಸ್ಟ್ಗಳ ಕಡೆ ಕೊಡಿಸ್ರಿ. ಗೆಸ್ಟ್ಗಳಿಗೆ ಸನ್ಮಾನ ಹೆಂಗೆ ಮಾಡ್ರಿ ಅಂದ್ರೆ ಅವ್ರ ಕಡೆ ಹುಡುಗರಿಗೆ ಏನಾರ ಒಂದು ಕೊಡಿಸಿ ಸನ್ಮಾನ ಮಾಡ್ರಿ, ಅವ್ರಿಗೆ ಕೊಡಕ್ಕೆ ಹೋಗ್ಬೇಡ್ರಿ. ನನ್ನನ್ನು ಸೇರಿ ಹೇಳ್ತೀನಿ ನಾನು. ದಯವಿಟ್ಟು ಯಾಕೆ ಅಂತಂದರೆ ಕೆಲವೇ ಕೆಲವು ಪಾಲಕರಿಗೆ ದುಡ್ಡು ಖರ್ಚು ಮಾಡತಕ್ಕಂಥ ಒಂದು ಆರ್ಥಿಕ ಸ್ಥಿತಿಗತಿ ಇರ್ಬೋದು, ಭಾಳಷ್ಟು ಪೇರೆಂಟ್ಸ್ಗಳಿಗಿಲ್ಲ. ಅವ್ರಿಗೆ ಒಳ್ಳೆ ನ್ಯಾಪ್ಕಿನ್ನು ನಿಮ್ಗೆ ಗೊತ್ತಿದೆ, ಕ್ರೀಡಾಪಟು ಅಂದರೆ ಅವ್ರಿಗೆ ಮಿನಿಮಮ್ ಸರ್ ನಮ್ಗೆ ಊಟಕ್ಕೆ ಒಂದು ದಿನಕ್ಕೆ ಒಂದು 200 ಖರ್ಚು ಮಾಡ್ಬೇಕು ಅವ್ರು ಕನಿಷ್ಠ ಅಂದ್ರೂ ಅಂತ ನ್ಯೂಟ್ರಿಷನ್ ಫುಡ್ ನಾವು ಕೊಡಬೇಕಾಗತ್ತೆ ಅವ್ರಿಗೆ. ನಾ ಅದ್ರ ಬಗ್ಗೆ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ ಅದ್ರ ಒಂದು ಡ್ರಾಬ್ಯಾಕ್ ಇದೆ. ನಮ್ಮ ಮಕ್ಕಳೆಲ್ಲ ನಾವು ಚಲೋ ಚಲೋ ಕ್ರೀಡೆಗೆ ಹಾಕ್ತೀವಿ, ಜೂಡೋ ಹಾಕ್ತೀವಿ, ಕರಾಟೆ ಹಾಕ್ತೀವಿ, ಫುಟ್ಬಾಲ್ ಹಾಕ್ತೀವಿ, ಇನ್ನೊಂದು ಹಾಕ್ತೀವಿ, ಅಥ್ಲೆಟಿಕ್ ಮಾಡ್ತೀವಿ ಅಂದರೆ ಅದಕ್ಕೆ ತಕ್ಕಂಥ ಒಂದು ತರಬೇತಿಯ ಜೊತೆಗೆ ಫುಡ್ನೂ ಬೇಕಾಗತ್ತೆ. ನಾ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ ಅಟ್ಲೀಸ್ಟ್ ನಾವು ನಮ್ಮ ಕೈಲಿ ಆಗಿದ್ದು ಈ ರೀತಿ ಸಹಾಯ ಮಾಡಿದ್ರೆ ಭಾಳಷ್ಟು ಕ್ರೀಡಾಪಟುಗಳು ನಮ್ಮಲ್ಲಿ ಹೊರಹೊಮ್ಮೋದಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಮತ್ತು ಇನ್ನೂ ಒಂದು ಅತ್ಯಂತ ಖುಷಿ ವಿಚಾರ ಏನು ಅಂದರೆ, ಭಾಳಷ್ಟು ಜನ ಒಬ್ಬರು ಯಾರೋ ಟ್ರಿಪಲ್ ಗೋಲ್ಡ್ ಪಡೆದ್ರು, ಇನ್ನೊಬ್ಬರು ಡಬಲ್ ಬೆಳ್ಳಿ ಪಡ್ಕೊಂಡ್ರು, ಕಂಚಿನ ಪದಕ ಪಡ್ಕೊಂಡ್ರು, ಅದ್ರ ಜೊತೆಗೆ ಸಿಂಗಲ್ ಆಗಿ ಭಾಳಷ್ಟು ತಾವೆಲ್ಲ ಹಿರಿಯ ಕಿರಿಯ ವಿಭಾಗದಲ್ಲಿ ಮೆಡಲ್ಗಳನ್ನು ಪಡ್ಕೊಂಡ್ರಿ. ಮೊಟ್ಟ ಮೊದಲನೇದಾಗಿ ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದ್ರ ಜೊತೆಗೆ ಭಾಳಷ್ಟು ಹುಡುಗರು ಅದಾರ್ರಿ, ಅದು ಪಡ್ಕೊಳ್ಳೋದು ಬಿಡೋದು ಆಮೇಲೆ, ಅದು ಪಡ್ಕೊಳ್ಳೋದು ಬಿಡೋದು ಆಮೇಲೆ, ಬಟ್ ಪಾರ್ಟಿಸಿಪೇಟ್ ಮಾಡಿರಲ್ಲ ನೀವೆಲ್ಲ. ಎಷ್ಟಿಟ್ಟು ಸಣ್ಣ ಸಣ್ಣ ಮಕ್ಳು ಅದಾವೆ ನೋಡ್ರಿ ಅವು, ಖುಷಿ ಅನ್ನಿಸ್ತೈತೆ ನನಗೆ. ಪಾಪ ನೀವೆಲ್ಲ ಭಾಗವಹಿಸಿರಲ್ಲ, ಅವ್ರು ಏನು ತಗೊಂಡಾರಲ್ಲ, ನಿಮ್ಮನ್ನ ಯಾಕೆ ಮುಂದೆ ಕುಂದ್ರಿಸಿ ಈ ಕಾರ್ಯಕ್ರಮ ಮಾಡಕತ್ತೀವಿ ಅಂದ್ರೆ ಮುಂಬರುವ ದಿನದೊಳಗೆ ನೀವು ಅವ್ರಂಗೆ ತಗೋಬೇಕು, ಅರ್ಥ ಆಯ್ತಾ? ನೀವು ಅವ್ರಂಗೆ ತಗೊಳ್ಳಿ ಅನ್ನೋದು ಅದು ಪ್ರೇರಣೆ ಆಗಲಿ ಅಂತೇಳಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಾರೆ. ಮತ್ತು ಅದ್ರ ಅರ್ಥ ಇಷ್ಟೇ, ನಮ್ಗೆ ಸಿಕ್ಕಿಲ್ಲ ಅಂತ ನಾರಾಜಾಗಿ ನೀವು ಹಿಂದೆ ಹೆಜ್ಜೆ ಇಡಬಾರ್ದು. ಅದು ನನಗೆ ಗೊತ್ತದ್ರಿ ಸರ್, ನಾನು ಅದಕ್ಕೆ ಆರಾಮ್ ನಾನು ಹಾಕೋತ್ ಕೂತೀನಿ ರೀ ಅಂತ ಹೇಳ್ತಾನೆ. ನಾವು ಒಬ್ಬನ ನಗಾಕತ್ತಾನ್ರಿ ಒಬ್ಬನೇ. ಈ ಹೀರೋ ಅದಾನಲ್ಲ, ಜಗತ್ತೇ ಪ್ರಳಯ ಆಗಿಲ್ಲ, ಆರಾಮದಿನತ್ತೆ ಹಂಗದ. ನಾವು ಏನು ತೊಗೊಂಡು ಏನು ಮಾಡೋದದ? ಭಾಗವಹಿಸ್ಬೇಕಿತ್ತು, ಭಾಗವಹಿಸಿನಿ, ಸಿಗೋದು ಬಿಡೋದು ದೇವ್ರಿಗೆ ಬಿಟ್ಟೋದು ಅವ್ನ ಲೆಕ್ಕ. ಅವ್ನ ಲೆಕ್ಕದಾಗ ಯಾರು ಇರ್ತಾರೆ ಅವ್ರು ಆರಾಮಾಗಿರೋದಕ್ಕೆ ಸಾಧ್ಯ ಇದೆ. ಮತ್ತು ನೀವು ಅವ್ರಿಗೆ ಸಿಕ್ತು ನಮ್ಗೆ ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೊಂಡ್ರಿ ಅಂದ್ರೆ ನೀವು ಆಟ ಆಡೋದೇ ಬಿಟ್ಬಿಡ್ತೀರಿ. ಸಿಗಲಿ ಸಿಗದೇ ಇರಲಿ, ಭಾಗವಹಿಸುವಿಕೆ ಏನದಲ್ಲ ನಿಮ್ಗೆ ಒಂದಿಲ್ಲ ಒಂದು ಲಾಭವನ್ನು ಕೊಡ್ತದೆ. ನೀವು ಜುಡೋ ಗೆದ್ದಿರ್ಲಿಕ್ಕಿಲ್ಲ, ಆದರೆ ನೀವು ಫಿಸಿಕಲಿ ಫಿಟ್ ಆಗಿರಿ ಇವತ್ತು.